ಈ ಹಾಡು ಮೊದ್ಲಿಗೆ ನಾನು ಯೋಚನೆ ಮಾಡಿದ್ದು ಶ್ರೀತ ಕೃಷ್ಣಪ್ಪ ಅವರ ತೋಟದ ಮನೆಯಲ್ಲಿ ಅದನ್ನ ಬರದು ಅದ್ರ ಸಿಚುವೇಶನ್ಸ್ ಎಲ್ಲ ರೀಡಿಂಗ್ ಕೊಡ್ತಾ ಇದ್ದೆ ಅವತ್ತು ಗಂಗಾಧರ್ ಮತ್ತೆ ಪ್ರತಾಪ ವೀತಾಪೆ ಇಬ್ರು ಇದ್ದರು ಇವರು ರಾಶಿಕಾ ಶೆಟ್ಟರು ಕ್ರಿಕೆಟರ್ ಈ ಫಿಲ್ಮ್ ಅಲ್ಲಿ ಕ್ರಿಕೆಟ್ ಎಲ್ಲ ಅಭ್ಯಾಸ ಮಾಡಿ ಆಡಿದ್ದಾರೆ ತುಂಬಾ ಬರಲ್ಲ ಪೋರ್ಷನ್ ಇವರು ಹೊಡೆದ್ ಬಾಲ್ ಇವ್ನ ತಲೆಗೆ ಬಿದ್ದು ಇವ್ರಿಬ್ರು ಮಧ್ಯೆ ಆರು ತಿಂಗಳು ಗ್ಯಾಪ್ ಆಗುತ್ತೆ ಒಬ್ಬರಿಗೊಬ್ರು ಸಿಗಲ್ಲ ಅಂತ ನನ್ನ ಸಿಚುವೇಶನ್ ಹೇಳಿದೆ ಗಂಗಣ್ಣ ಕೇಳಿದ್ರ ಆರ್ ತಿಂಗಳು ಏನ್ ಮಾಡ್ತಾನ ಪ್ರತಾಪ್ ಹೇಳಿದ್ರ ಒಬ್ಬ ಹುಡುಗ ಏನ್ ಗುರು ಆರ್ ತಿಂಗಳು ಗೊತ್ತಾಯ್ತು ಬಿಡಿ ಅಂತಂದ್ರು ಇವನು ಎಲ್ಲದಕ್ಕೂ ವಾಟ್ ಅಂದ ಕೂತ ಇವನು ವಾಟ್ ಹಾ ಈ ತಲೆಮಾರುಗಳು ಭಾರಿ ಮಜಾ ತಗೊಂಡು ಮಾಡದಂತ ಮೊಟ್ಟ ಮೊದಲನೇ ಹಾಡು ಇದನ್ನ ಹರಿವರ್ ಕಂಪೋಸ್ ಮಾಡಿದ್ದು ನಮ್ಮ ಮನೆ ಮೇಲಿನ ಒಂದು ಪುಟ್ಟ ಆಫೀಸಲ್ಲಿ ಅದು ಎಷ್ಟು ಹೃದಯದಿಂದ ಹಾಡಿದ್ರು ನಂಗೆ ಇವತ್ತಿಗೂ ಅದ ಕಿವಿಲಿದೆ ಸ್ವರದ ತಲೆ ಮೇಲೆ ನಿಂತು ಅಕ್ಷರನ ಹೇಳೋದನ್ನ ಗಾಯನ ಅಂತಾರೆ ಹರಿ ಅದು ಅವ್ರದ್ದು ಅವ್ರದ್ದು ಸಂಗೀತದ ಭಾಷೆ ತುಂಬಾ ಜನಕ್ಕೆ ಗೊತ್ತಿಲ್ಲ ನಾನು ಹತ್ತಿರದಿಂದ ಕೇಳಿದೀನಿ ಅಥ್ ಸ್ನೇಹಿತನಾಗಿ ಅಲ್ಲದೆ ಇಂಥ ದೊಡ್ಡ ಸಂಗೀತಜ್ಞ ಅನ್ನೋದು ಹತ್ತಿರದಿಂದ ನೋಡಿದ ನಾನು ಅವರು ವೇದಿಕೆಗೆ ಬಂದು ಈ ಹಾಡಿಗೆ ಚಾಲನೆ ಕೊಟ್ಟು ಸಂಜಿತಾತ ಹೊರಟು ನಿಂತಿದ್ದಾನೆ ಎಲ್ಲಿಗೂ ಹೋಗ್ಬೇಕಂತೆ ಮುಂಬೈನಲ್ಲಿ ವಿಪರೀತ ಬ್ಯುಸಿ ಆತ ಆತ ಒಂದು ನಾಲ್ಕು ಸಾಲ ಹಾಡಬೇಕಾಗಿ ನನ್ನ ಕಳ್ಕಳಿಯ ಪ್ರಾರ್ಥನೆ ಪ್ಲೀಸ್ ಹರಿ